17ನೇ ಲೋಕಸಭಾ ಚುನಾವಣೆ 2019 ಲೋಕಸಭಾ ಮಹಾಸಮರ.
ಕೆಎಚ್ ಮುನಿಯಪ್ಪ ವಿರುದ್ಧ ಬಂಡಾಯ ಎದ್ದ ಕಾಂಗ್ರೆಸ್ ಶಾಸಕರು. ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಹಾಗೂ ಮಾಜಿ ಶಾಸಕ ಕೊತ್ತೂರು ಮಂಜುನಾಥ್ ಜೊತೆ ಕಾಣಿಸಿಕೊಂಡ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಚಂದ್ರಾರೆಡ್ಡಿ ಮಾತನಾಡುತ್ತಾ, ಕೆಎಚ್ ಮುನಿಯಪ್ಪಗೆ ಟಿಕೆಟ್ ನೀಡುವಂತೆ ಲಾಬಿ ಮಾಡಲು ನಾನು ದೆಹಲಿಗೆ ಹೋಗಿರಲಿಲ್ಲ. ಶಾಸಕರಾದ ಎಸ್ಎನ್ ನಾರಾಯಣಸ್ವಾಮಿ ಕರೆದಿದ್ರು, ಅವರ ಜೊತೆ ಹೋಗಿದ್ದೆ ಅಷ್ಟೇ. ಹೈಕಮಾಂಡ್ ಯಾರಿಗೆ ಟಿಕೆಟ್ ನೀಡಿದ್ರೂ ನಾವು ಅವರ ಪರ ಕೆಲಸ ಮಾಡ್ತೇವೆ. ಕೆಎಚ್ ಮುನಿಯಪ್ಪ ಅವರಿಗೆ ಟಿಕೆಟ್ ನೀಡುವಂತೆ ಕೇಳಲು ನಾವು ಯಾರು? ಸತತ 7 ಬಾರಿ ಕೆಎಚ್ ಮುನಿಯಪ್ಪ ಗೆದ್ದಿದ್ದಾರೆ. ಅವರ ವರ್ಚಸ್ಸಿನಿಂದ ಅವರಿಗೆ ಟಿಕೆಟ್ ಸಿಗುತ್ತೆ. ನಮ್ಮಲ್ಲಿ ಯಾವುದೇ ಬಣ ರಾಜಕೀಯವಿಲ್ಲ. ಎಲ್ಲರೂ ಒಟ್ಟಾಗಿ ಸೇರಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸ್ತೇವೆ ಎಂದರು. ಸಂಸದ ಕೆಎಚ್ ಮುನಿಯಪ್ಪ ವಿರುದ್ಧ ಮಾಜಿ ಶಾಸಕ ಕೊತ್ತೂರು ಮಂಜುನಾಥ್ ವಾಗ್ದಾಳಿ ಮಾಡಿ, ಇನ್ನು 2-3 ದಿನದಲ್ಲಿ ಸಂಸದ ಕೆಎಚ್ ಮುನಿಯಪ್ಪರವರ ಸಿಡಿ ಬಿಡುಗಡೆ ಮಾಡ್ತೇನೆ. ನಾನು ಕೆಎಚ್ ವಿರುದ್ಧ ಲೋಕಸಭಾ ಚುನಾವಣೆಯಲ್ಲಿ ಎದುರಾಳಿಯಾಗುತ್ತೇನೆಂದು ನನ್ನನ್ನ ರಾಜಕೀಯವಾಗಿ ಮುಗಿಸಲು ಸಂಚು ನಡೆಸಿದ್ರು. ಬೆಳೆಯುವ ಯಾವ ನಾಯಕರನ್ನು ನೆಮ್ಮದಿಯಾಗಿರಲು ಬಿಡೋದಿಲ್ಲ. ಕ್ಷೇತ್ರಕ್ಕೆ ಅವರ ಕೊಡುಗೆ ಶೂನ್ಯ. ನನ್ನ ಜಾತಿ ಪ್ರಮಾಣ ಪತ್ರ ವಿವಾದಕ್ಕೆ ಅವರೇ ಕಾರಣ. ನಾಯಕರನ್ನ ಮುಗಿಸಿ ತಮ್ಮ ಮಕ್ಕಳನ್ನ ಬೆಳೆಸುವ ಕೆಟ್ಟ ಚಾಳಿ ಕೆಎಚ್ ಮುನಿಯಪ್ಪರವರದು. ನನ್ನನ್ನ ರಾಜಕೀಯವಾಗಿ ಮುಗಿಸಬಹುದು, ಆದರೆ ಜನರಿಂದ ದೂರ ಮಾಡಲು ಸಾಧ್ಯವಿಲ್ಲ. ತನ್ನ ವಿರುದ್ಧ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡದಂತೆ ಕೆಎಚ್ ಮನೆಯಲ್ಲಿ ಸಾಯಿಬಾಬಾ ಮೇಲೆ ಆಣೆ ಮಾಡಿಸಿಕೊಂಡಿದ್ರು. ಶಾಸಕರಾದ Ramesh Kumar, Srinivasagowda, V Muniyappa, H Nagesh, MLC Nazeer Ahmed, ಮಾಜಿ ಶಾಸಕರಾದ ಸುಧಾಕರ್, ಮಂಜುನಾಥ್ ಗೌಡ ಒಟ್ಟಾಗಿ ಕುಳಿತು ಮಾತನಾಡಿ ಮುಂದಿನ ನಡೆಯ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳುತ್ತೇವೆ. ಯಾರು ಏನೇ ತೀರ್ಮಾನ ತೆಗೆದುಕೊಂಡ್ರೂ ನಾನು ಮಾತ್ರ ಕೆಎಚ್ ವಿರುದ್ಧನೇ ಪ್ರಚಾರ ಮಾಡುತ್ತೇನೆ, ಇದು ನಿಜ ಎಂದರು.
ಹೌದು, ಇನ್ನು ಬಿಡುಗಡೆ ಮಾಡ್ಬೇಕು. ಇನ್ನೊಂದು 2-3 ದಿವಸ ಮಾಡ್ತೀನಿ ಅದನ್ನು. ಇನ್ನು ಒಂದೊಂದು 2-3 ಡೇಸಲ್ಲಿ ನಾನು ಬ್ಯಾಲೆನ್ಸ್ ಬಿಡುಗಡೆ ಅಂದರೆ ಏನಂದ್ರೆ, ಆ ಸಿಡಿದು ನನ್ನ ಬಗ್ಗೆ ಮಾತಾಡಿದಾರಲ್ಲ, ಆ ವಿಡಿಯೋ ನೀವೆಲ್ಲ ನೋಡಿದ್ರೆ ಟಿವಿನಲ್ಲಿ, ಅದು ಕಂಟಿನ್ಯೂ ವಿಡಿಯೋ ಅಷ್ಟೇ. ತಿರ್ಗಾ ಯಾರನ್ನ ಬೈದಿದ್ದಾರೆ ಅನ್ನೋದು ಕಂಟಿನ್ಯೂ ವಿಡಿಯೋ. ಅದನ್ನೆಲ್ಲ ಪೆನ್ಡ್ರೈವ್ಗೆ ಹಾಕಿಟ್ಟಿದ್ದೀನಿ, ನಿಮ್ಗೆಲ್ಲರಿಗೂ ಒಂದೊಂದು ಕೊಡ್ತೀನಿ ಅದನ್ನು. ಇನ್ನೊಂದು 2-3 ಡೇಸಲ್ಲಿ ಕೊಡ್ತೀನಿ ಅದನ್ನು. ಮುನಿಯಪ್ಪನವರು ಯಾರ್ಯಾರು ತುಳಿದಿದ್ದಾರೆ ಅಂತ ಎಲ್ಲ ಜಿಲ್ಲೆಗೆ ಗೊತ್ತಿದೆ. ಅದು ನನಗೊಬ್ಬರು ಗೊತ್ತಿರೋದಲ್ಲ, ಜಿಲ್ಲೆಗೆ ಗೊತ್ತಿದೆ. MV ವೆಂಕಟಪ್ಪನವರಿಂದ ಹಿಡ್ಕೊಂಡು, ನಮ್ಮ ಮುಳಬಾಗಿಲು ಮಾಜಿ ಶಾಸಕರಂತ ಅಂಬರೀಷ್ ಅವರಿಂದ ಹಿಡ್ಕೊಂಡು, ನಮ್ಮ ಸುಧಾಕರ್ ಅವ್ರ ಫ್ಯಾಮಿಲಿಯಿಂದ ಹಿಡ್ಕೊಂಡು, ವಿ ಮುನಿಯಪ್ಪನಿಂದ ಹಿಡ್ಕೊಂಡು, ಇಲ್ಲಿ ಶ್ರೀನಿವಾಸ್ ಗೌಡರು ಕಾಂಗ್ರೆಸ್ಸಿಂದ ಇದ್ದಾಗ ಅವ್ರು ತಿರ್ಗಾ ಕಾಂಗ್ರೆಸ್ ಬಿಟ್ಟು ಹೋಗಿದ್ದು, ಕೃಷ್ಣ ಬೈರೇಗೌಡರಿಗೂ ಶ್ರೀನಿವಾಸ್ ಗೌಡ್ರಿಗೂ ಏನೇನಾಯಿತು ಅನ್ನೋದ ಎಲ್ಲ ಜಿಲ್ಲೆಯ ಜನತೆಗೆ ಗೊತ್ತಿದೆ. ಇವಾಗ ನನ್ನ ವಿಷಯದಲ್ಲಿ ಬಂದಾಗ ಹೋದ ತಿಂಗಳಲ್ಲಿ ನಾನು ಹೋದ ಚುನಾವಣೆಯಲ್ಲಿ ಏನಾಯಿತು ಅಂತ ನೀವೆಲ್ಲ ಕಣ್ಣಾರೆ ನೋಡಿದ್ದೀರಾ. 11 ಗಂಟೆಗೆ ಸ್ಕ್ರೂಟ್ನಿ ಅಂದರೆ 10:30ಗೆ ಕೋರ್ಟ್ ಆರ್ಡರ್ ಬರುತ್ತೆ. ಅದಕ್ಕೆ ಮುಂಚೆ ನಾನು ಬಿ ಫಾರ್ಮ್ ತಗೊಳಕ್ಕೆ ಹೋದಾಗ ಪರಮೇಶ್ವರ್ ಸಾಹೇಬ್ರ ಹತ್ರ ಏನಂದ್ರೆ, ಅಣ್ಣ ಬೇರೆಯವ್ರ ಹೆಸರಾದ್ರೂ ಒಂದು ಹಾಕೋಣ ಅಣ್ಣ, ಕೋರ್ಟ್ ಆರ್ಡರ್ ಯಾವುದಕ್ಕೂ ಅಂತ ಹಾಕೋಣ ಅಂತ ಹೇಳಿದಾಗ, ಏಯ್ ಸುಮ್ಮನೆ ಹೋಗಯ್ಯ, ಅದೆಲ್ಲ ಏನಾಗಲ್ಲ, ಆಗಂಗಿದ್ರೆ 15 ದಿವಸ ಮುಂಚೆ ಆಗ್ತಾ ಇತ್ತಿಲ್ಲ ಅಂದರೆ ಎಲೆಕ್ಷನ್ ಆದ್ಮೇಲೆ 15 ದಿವಸಕ್ಕೆ ಆಗುತ್ತೆ, ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಬಂದ್ಮೇಲೆ ಆಗಲ್ಲ ಅಂತ ಹೇಳಿದ್ರು. ನಾನು ಅವಾಗ ಅನ್ಕೊಂಡೆ ಪರಮೇಶ್ವರ್ ಸಾಹೇಬ್ ಗೊತ್ತಿಲ್ಲದೆ ಇರುವಂಥ ಲೀಗಲ, ಅವ್ರಿಗೆ ಅಷ್ಟು ಗೊತ್ತಿಲ್ಲ ಅವ್ರು ಹೇಳ್ತಾರ ಅಂತ. ಇದರಲ್ಲಿ ಕೆಲವರು ನಮ್ಮ ಕೆ ಎಚ್ ಮುನಿಯಪ್ಪನವರು ಇವರೆಲ್ಲ ಸೇರಿ ಸ್ವಲ್ಪ ಕೆಲಸ ಮಾಡಿ ಇದನ್ನ ನನಗೆ ತೊಂದರೆ ಮಾಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಹೇಳ್ಬೇಕಂದ್ರೆ ಅದಕ್ಕೆ ಮುಂಚೆನೇ 2 ದಿವಸ ಮುಂಚೆನೇ ಒಂದು ವಿಡಿಯೋ ಬರುತ್ತೆ, ಅದೆಲ್ಲ ನಿಮ್ಮ ಚಾನಲ್ಗಳೆಲ್ಲ ನೀವೇ ಬಿಟ್ರಿ, ನಾನೇನು ಕೊಟ್ಟಿದ್ದೇನಲ್ಲ ವಿಡಿಯೋ, ನನ್ಗೆ ಅದ್ರ ವಿಡಿಯೋ ವಿಷಯನೂ ಗೊತ್ತಿರಲಿಲ್ಲ, ನಿಮ್ಮ ಚಾನಲ್ಗಳೆಲ್ಲ ನಾನೇ ನೋಡಿದೆ. ಕೊತ್ತೂರು ಮಂಜುದು ಊರ್ಜಿತ ಆಗೋದಿಲ್ಲ, ಅದೇನು ಮಾಡಬೇಕು ಮಾಡಿದ್ದೀನಿ, ನೀವ್ಯಾರೂ ನನಗೆ ಸಪೋರ್ಟ್ ಮಾಡಿಲ್ಲ, ನಾನು ಒಬ್ಬನೇ ಕಷ್ಟಪಟ್ಟು ಅದನ್ನು ಏನು ಮಾಡಬೇಕು ಮಾಡಿದ್ದೀನಿ ಅಂತ ಅವರು ಖುದ್ದಾಗಿ ಆ ವಿಡಿಯೋನ ಕೊಟ್ಟು ಹೇಳ್ತಾರೆ. ಅದನ್ನೆಲ್ಲ ನೀವೇ ನೋಡಿದ್ದೀರ. ಇಷ್ಟೆಲ್ಲ ತೊಂದರೆ ಮಾಡಿದ್ಮೇಲೆ ನಮಗೆ ಅವ್ರಿಗೇನಕ್ಕೆ ಮಾಡಬೇಕು? ಇನ್ನೊಂದು ಮುಖ್ಯವಾಗಿ ನಮ್ಮ ಜಿಲ್ಲೆಗೆ ಏನಿದೆ ಕೊಡುಗೆ ಅವ್ರದ್ದು? ಏನು ಇಲ್ಲದೆ ಸತ್ಯವಾಗಿ ಅಂದರೆ ಯಾರೂ ಕ್ಯಾಂಡಿಡೇಟ್ ಇರಲಿಲ್ಲ ಅವ್ರಿಗೆ. ಯಾರೋ ರಾಮನಗರದಿಂದ ಒಬ್ಬರು, ಡೆಲ್ಲಿಯಿಂದ ಒಬ್ಬರು, ಈ ಕಡೆಯಿಂದ ಒಬ್ಬರು, ಆ ಕಡೆಯಿಂದ ಒಬ್ಬರು, ಎಲ್ಲೆಲ್ಲಿಂದ ಒಬ್ಬೊಬ್ರು ಹಾಕಿದ್ರೆ ಗೆಲ್ಲೋದಂಗೆ ಅವರು. ಅದಕ್ಕೆ ಅವ್ರಿಗೆ ಸ್ವಲ್ಪ ಮನಸ್ಸಿತ್ತು, ಅವ್ರ ಪಕ್ಕದಲ್ಲಿರುವಂಥವ್ರು ನನ್ನ ಮೇಲೆ ಇಲ್ಲದೆ ಇರುವಂಥ ಪಿತೂರಿ ಮಾಡಿ ಮಂಜು ನೆಕ್ಸ್ಟ್ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡ್ತಾರೆ ಅಂತ ಹೇಳಿದ್ರು. ಇದೇ ಥರ ಸಾಕ್ಷಿ ಬಂದ್ಬಿಟ್ಟು ನಮ್ಮ ಚಂದ್ರಾರೆಡ್ಡಿ ಇಲ್ಲ ನಿಮ್ಮ ಪಕ್ಕದಲ್ಲೇ ನಿಂತಿದ್ದಾರೆ, ಅವ್ರನ್ನೇ ಕೇಳಿ ಚಂದ್ರಾರೆಡ್ಡಿ ಅವ್ರನ್ನ ಸಾಕ್ಷಿ. ಡೆಲ್ಲಿಗೆ ಹೋದಾಗ ಹಿಂಗೆ ಯಾರೋ ಅವ್ರ ತಲೆ ಕೆಡಿಸಾಗ ಅವ್ರು ನನಗೆ ಅವ್ರ ಮನೆ ದೇವಸ್ಥಾನ ರೂಮಿಗೆ ಕರ್ಕೊಂಡೋಗಿ ನನಗೆ ಹೇಳಿದ್ರು, ನೋಡಪ್ಪ ನೀನು ನಾನೇನು ತೊಂದರೆ ಮಾಡಲ್ಲ, ನೀನು ನಮ್ಮ ಅಸೆಂಬ್ಲಿ ಕ್ಯಾಂಡಿಡೇಟ್ ನೀನೇ, ಅಲ್ಲಿ ಬೇರೆ ಯಾರೂ ಇಲ್ಲ, ನೀನು ಯಾರನ್ನ ಮಾತು ಕೇಳ್ಕೊಂಡು ಪಾರ್ಲಿಮೆಂಟ್ಗೆ ಬರ್ತೀನಿ ಅಂತಂತೂ ನೀನು ಡಿಸೈಡ್ ಆಗ್ಬಾರ್ದು, ಈ ಸಾಯಿಬಾಬಾ ಮೇಲೆ ಪ್ರಮಾಣ ಮಾಡು ಅಂತ ಹೇಳಿದ್ರು ನನಗೆ. ನಾನು ಹೇಳ್ದೆ, ಈ ಸಾಯಿಬಾಬಾ ಆಣೆಗೂ ನಾನು ಪಾರ್ಲಿಮೆಂಟ್ ನನ್ಗೆ ಯಾರಾದರೂ ನಿಲ್ಬೇಕು ಅಂತ ಹೇಳೂ ಇಲ್ಲ, ನಾನು ಯಾರಿಗೂ ಹೇಳೂ ಇಲ್ಲ, ನನಗೆ ಅದ್ರ ವಿಷಯನೇ ಗೊತ್ತಿಲ್ಲ, ನಿಮಗೆ ಯಾರೇ ಹೇಳಿದ್ರೇನು ಇದು ಸುಳ್ಳಾಗಿರ್ತದೆ, ಇದು ಕನ್ಫ್ಯೂಷನ್ಗೆ ಮಾಡಿಕ್ಕೆ ಹೇಳಿರ್ತಾರೆ, ಆ ಒಂದು ಮೆಂಟಾಲಿಟಿನೇ ನನಗಿಲ್ಲ, ಈ ಸಾಯಿಬಾಬಾ ಮೇಲೆ ಆಣೆ ಪ್ರಮಾಣ ಮಾಡಿ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದೆ. ಹೌದು, ಅದೇ ಥರ ಹೇಳಿದ್ರು ನನಗೆ, ಈ ಸಾಯಿಬಾಬಾ ಮೇಲೆ ಆಣೆ ಪ್ರಮಾಣ ಮಾಡಿ ನಿನ್ಗೆ ಅಸೆಂಬ್ಲಿಗೆ ಯಾವುದು ನಾನು ತೊಂದರೆ ಮಾಡೋದಿಲ್ಲ, ನಿನಗೇನು ಇದು ಮಾಡೋದಿಲ್ಲ, ನಿನಗೆ ಟಿಕೆಟ್ ಕೊಡಿಸ್ತೀವಿ, ನಿನಗೆ ಇಡ್ತೀನಿ, ನೀನೇ ಮಾಡು, ನೀನು ಯಾವುದೇ ವಿಷಯಕ್ಕೆ ಯಾರೇ ಪಾರ್ಲಿಮೆಂಟ್ ಆ ವಿಷಯನೇ ಬಿಟ್ಬಿಡು ಅಂತ ಹೇಳಿದೆ ನಾನು. ಪಾರ್ಲಿಮೆಂಟ್ ವಿಷಯ ಬಿಟ್ಬಿಡೋಣ, ನಮಗೂ ಅದಕ್ಕೆ ಸಂಬಂಧ ಇಲ್ಲ, ನಾನೇನಾದರೂ ಅಸೆಂಬ್ಲಿ ಕ್ಯಾಂಡಿಡೇಟು ಅಂತ ನಾನು ಅವ್ರಿಗೆ ಹೇಳಿದೆ. ನಾನು ಲಾಸ್ಟ್ ಡಿಸಿಷನು ನಾವೆಲ್ಲ ಕುತ್ಕೊಂಡು ಮಾತಾಡೋದು ಒಂದು ಕಡೆ ಡಿಸಿಷನ್ ಇರುತ್ತೆ. ಡಿಸಿಷನಲ್ಲಿ ನಾವೆಲ್ಲರೂ ಇವತ್ತೇನು ಹೇಳಿದ್ವಿ, ನಾನು, ನಮ್ಮ ರಮೇಶ್ ಕುಮಾರ್ ಅವರು, ಶ್ರೀನಿವಾಸ್ ಗೌಡ್ರು, ರಮೇಶ್ ಕುಮಾರ್ ಅವರು, ಆಮೇಲೆ ಬಂದು ನಮ್ಮ ವಿ ಮುನಿಯಪ್ಪನವರು, ಚಿಕ್ಕಬಳ್ಳಾಪುರ ಸುಧಾಕರು, ಮಾಲೂರು ಮಂಜುನಾಥ್ ಗೌಡ್ರು, ಎಸ್ ಎನ್ ನಾರಾಯಣ ಸ್ವಾಮಿ ಅವರು, ನಾವೆಲ್ಲ ನಜೀರ್ ಅಹಮದ್ ಸಾಹೇಬರು, ನಾವೆಲ್ಲ ಕುತ್ಕೊಂಡು ಒಂದು ತೀರ್ಮಾನಕ್ಕೆ ಬರ್ತೀವಿ. ಈ ತೀರ್ಮಾನದಲ್ಲಿ ಏನಾಗುತ್ತೋ ಇದ್ರ ಪ್ರಕಾರವಾಗಿ ಹೋಗೋದಕ್ಕಿಂತ ಮುಂಚೆ ನಾನಂತೂ ಕೆ ಎಚ್ ಮುನಿಯಪ್ಪ ವಿರುದ್ಧವಾಗಿ ಕೆಲಸ ಮಾಡೋದು ಖಂಡಿತ, ಇದರಲ್ಲಿ ಡೌಟ್ ಇಲ್ಲ, ಅನುಮಾನ ಇಲ್ಲ, ನಾವು ಮಾಡೇ ಮಾಡ್ತೀವಿ ನಾವು.
ಕೆಎಚ್ ವಿರೋಧಿ ಬಣದ ಕಾಂಗ್ರೆಸ್ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಮಾತನಾಡುತ್ತಾ, ಮಾಜಿ ಸಚಿವ ಎಚ್ಸಿ ಮಹದೇವಪ್ಪರನ್ನ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿಸುವಂತೆ ಹೈಕಮಾಂಡ್ಗೆ ಮನವಿ ಮಾಡಿದ್ದೇವೆ. ಮುಳಬಾಗಿಲು ಮಾಜಿ ಶಾಸಕ ಕೊತ್ತೂರು ಮಂಜುನಾಥ್ ರವರು ಜಾತಿ ಪ್ರಮಾಣ ಪತ್ರ ವಿವಾದಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ತಡೆಯಾಜ್ಞೆ ಬಂದ್ರೆ ಕೊತ್ತೂರು ಮಂಜುನಾಥ್ ಅಭ್ಯರ್ಥಿ ಮಾಡುವಲ್ಲಿ ವರಿಷ್ಠರಲ್ಲಿ ಮನವಿ ಮಾಡುತ್ತೇವೆ. ಕೆಎಚ್ ಮುನಿಯಪ್ಪಗೆ ಹೈಕಮಾಂಡ್ ಮಣೆ ಹಾಕಿದ್ರೆ ಶಾಸಕ ರಮೇಶ್ ಕುಮಾರ್ ನೇತೃತ್ವದಲ್ಲಿ ಶಿಡ್ಲಘಟ್ಟ ಶಾಸಕ ವಿ ಮುನಿಯಪ್ಪ, ಮುಳಬಾಗಿಲು ಪಕ್ಷೇತರ ಶಾಸಕ ಎಚ್ ನಾಗೇಶ್, ಕೋಲಾರ ಜೆಡಿಎಸ್ ಶಾಸಕ ಕೆ ಶ್ರೀನಿವಾಸಗೌಡ, ಎಂಎಲ್ಸಿ ನಜೀರ್ ಅಹಮದ್, ಮಾಜಿ ಶಾಸಕರಾದ ಚಿಂತಾಮಣಿ ಸುಧಾಕರ್, ಮಂಜುನಾಥ ಗೌಡ, ಕೊತ್ತೂರು ಮಂಜುನಾಥ್ ಸಭೆ ಸೇರಿ ಮುಂದಿನ ನಡೆ ಬಗ್ಗೆ ಚರ್ಚೆ ಮಾಡ್ತೇವೆ. ಕೆಎಚ್ ಮುನಿಯಪ್ಪ 7 ಬಾರಿ ಗೆದ್ದಿದ್ರು. ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳು ಮಾಡಿಲ್ಲ.
10 ವರ್ಷ ಕೇಂದ್ರದಲ್ಲಿ ಸಚಿವರಾಗಿದ್ರು, ಕ್ಷೇತ್ರಕ್ಕೆ ಏನು ಕೊಡುಗೆ ನೀಡಿಲ್ಲ. ಕ್ಷೇತ್ರದ ಜನತೆ ಕೆಎಚ್ ವಿರುದ್ಧ ಆಕ್ರೋಶಗೊಂಡಿದ್ದಾರೆ. ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಉತ್ತಮ ಅಭ್ಯರ್ಥಿಯನ್ನ ಹಾಕುವಂತೆ ಹೈಕಮಾಂಡ್ನ ವರಿಷ್ಠರಲ್ಲಿ ಮನವಿ ಮಾಡಿದ್ದೇವೆ. ಜಿಲ್ಲೆಯಲ್ಲಿ ಕಾಂಗ್ರೆಸ್ ಉಳಿಸಬೇಕು, ಬೆಳೆಸಬೇಕು. ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗಬೇಕಾದ್ರೆ ಕ್ಷೇತ್ರದಲ್ಲಿ ಅಭ್ಯರ್ಥಿ ಬದಲಾವಣೆಯಾಗಬೇಕೆಂದರು.
ಈ ಒಂದು ಕೋಲಾರ ಜಿಲ್ಲೆಯನ್ನು ಅಭಿವೃದ್ಧಿಪಡಿಸಬೇಕಾದ ದೃಷ್ಟಿಯಿಂದ ಸನ್ಮಾನ್ಯ ಸಭಾಧ್ಯಕ್ಷರಾದಂಥ ರಮೇಶ್ ಕುಮಾರ್ ಅವರ ಮುಖಂಡತ್ವದಲ್ಲಿ ಈ ಜಿಲ್ಲೆಯ ಪ್ರಭಾವಿ ಮುಖಂಡರು, ಮಾಜಿ ಶಾಸಕರಾದಂಥ ಸನ್ಮಾನ್ಯ ಕೊತ್ತೂರು ಮಂಜುನಾಥ್ ಅವರು, ಮುಳಬಾಗಿಲು ಶಾಸಕರಾದಂಥ ನಾಗೇಶ್ ಅವರು, ಕೋಲಾರ ಶಾಸಕರಾದ ಶ್ರೀನಿವಾಸ್ ಗೌಡರು, ಶಿಡ್ಲಘಟ್ಟ ಶಾಸಕರಾದ ವಿ ಮುನಿಯಪ್ಪನವರು, ಚಿಂತಾಮಣಿ ಡಾಕ್ಟರ್ ಸುಧಾಕರ್ ಅವರು, ಹೀಗೆ ನಾವು ಎಲ್ಲ ಕೂಡ ಕಾಂಗ್ರೆಸ್ಸನ್ನು ಉಳಿಸಬೇಕು, ಕಾಂಗ್ರೆಸ್ಗೆ ಇಲ್ಲೊಂದು ಭವಿಷ್ಯವನ್ನು ತಂದುಕೊಡ್ಬೇಕು ಅನ್ನೋ ಒಂದು ನಿಟ್ಟಿನಿಂದ ಇವತ್ತು ನಾವೆಲ್ಲ ಕೂಡ ದೆಹಲಿಗೆ ಹೋಗಿ ಅಲ್ಲಿ ಆ ದೆಹಲಿಯಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರನ್ನ ಭೇಟಿ ಮಾಡಿ ಇವತ್ತು 7 ಬಾರಿ ಕೆ ಎಚ್ ಮುನಿಯಪ್ಪನವರು ಈ ಭಾಗದ ಚುನಾಯಿತರಾಗಿದ್ದಾರೆ. ಆದರೂ ಕೂಡ ನಮಗೆ ಯಾವುದೇ ಅಭಿವೃದ್ಧಿ ಕಾಣಲಿಲ್ಲ. ಅವರು 10 ವರ್ಷ ಸಚಿವರಾಗಿದ್ದರೂ ಕೂಡ ಈ ಭಾಗಕ್ಕೆ ವಿದ್ಯಾವಂತರಿಗೆ ಉದ್ಯೋಗ ಸೃಷ್ಟಿಯಾಗಲಿ, ಬೃಹತ್ ಮಟ್ಟದ ಕೇಂದ್ರ ಸರ್ಕಾರ ಕೈಗಾರಿಕೆಗಳಾಗಲಿ ಮತ್ತು ಯಾವುದೂ ಕೂಡ ಬರಲಿಲ್ಲ. ನಿರೀಕ್ಷಿತ ಮಟ್ಟದಲ್ಲಿ ಅಭಿವೃದ್ಧಿ ಕಾಣಲಿಲ್ಲ. ಈ ನಿಟ್ಟಿನಲ್ಲಿ ಈ ಬಾರಿ ಇವ್ರ ಬಗ್ಗೆ ಜನರು ಆಕ್ರೋಶಭರಿತರಾಗಿದ್ದಾರೆ. 30 ವರ್ಷಗಳಲ್ಲಿ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪಾಜಿಗಳಿಂದ ನಮ್ಮ ಜಿಲ್ಲೆಗೆ ಏನು ಕೊಡುಗೆ ಆಗಲಿಲ್ಲ ಅಂತೇಳಿ ಜನ ಇವತ್ತು ಆಕ್ರೋಶಭರಿತರಾಗಿ ಏನಾದರೂ ಮಾಡಿ ಈ ಬಾರಿ ಕೆ ಎಚ್ ಮುನಿಯಪ್ಪನವರನ್ನ ಬದಲಾವಣೆ ಮಾಡಬೇಕು ಅನ್ನೋ ನಿಶ್ಚಯ ತಗೊಂಡಿದ್ದರಿಂದ ನಾವೆಲ್ಲ ಹೈಕಮಾಂಡ್ ಮುಂದೆ ಹೋಗಿ ಈ ಬಾರಿ ಯಾರಾದರೂ ಕೂಡ ಕೆ ಎಚ್ ಮುನಿಯಪ್ಪ ಸಾಹೇಬರನ್ನು ಹೊರತುಪಡಿಸಿ ಬೇರೆ ಯಾರಿಗಾದ್ರೂ ಕೂಡ ಟಿಕೆಟ್ ಕೊಡಬೇಕನ್ನೋ ಮಾತನ್ನು ಹೈಕಮಾಂಡ್ ಮುಂದೆ ಸನ್ಮಾನ್ಯ ಗುಲಾಂ ನಬಿ ಆಜಾದ್ ಅವರು, ಅಹಮದ್ ಪಟೇಲ್ರವರು, ವೇಣುಗೋಪಾಲ್ರವರು, ಹೀಗೆ ಇನ್ನು ಮುಂತಾದ ನಾಯಕರ ಬಳಿ ಮತ್ತು ಯಾಕೆ ಬೇರೆಯವ್ರನ್ನ ಬದಲಾವಣೆ ಮಾಡೋದನ್ನೋ ವಿಚಾರವಾಗಿ ಕೂಡ ನಾವು ಹೇಳಿದ್ದೀವಿ.
ಡೆಲ್ಲಿ ಮಟ್ಟದಲ್ಲಿ ಗೊಂದಲ ಇತ್ತು. ಬಹುಶಃ 52ನೇ ಇಸ್ವಿಯಿಂದ ಸುಮಾರು 45 ವರ್ಷಗಳ ಕಾಲ ಎಡಗೈ ಸಮುದಾಯ ಇಲ್ಲಿ ಇವತ್ತು ಈ ಒಂದು MP ಆಗಿದ್ದರು. ಆದರೆ ದೆಹಲಿ ಮಟ್ಟದಲ್ಲಿ ಅವ್ರ ನಿರೀಕ್ಷೆ ಈ ಭಾಗದಲ್ಲಿ ಎಡಗೈ ಜನಾಂಗ ಹೆಚ್ಚಾಗಿದೆ ಅನ್ನೋ ಭಾವನೆ ಇತ್ತು. ವಾಸ್ತವವಾಗಿ ಈ ಭಾಗದಲ್ಲಿ ಬಲಗೈ ಜನಾಂಗ 4,50,000ಕ್ಕೂ ಓಟಿದ್ದಾರೆ, ಎಡಗೈ ಜನಾಂಗ ಕೇವಲ 50,000 ಮಾತ್ರ ಇದ್ದಾರೆ. ಬಹುಶಃ ಈ ಮಾಹಿತಿ ಹೈಕಮಾಂಡ್ ಮಟ್ಟದಲ್ಲಿ ಇರಲಿಲ್ಲ. ನಾವೆಲ್ಲ ಮುಖಂಡರು ಹೋಗಿ ಏನು ವಿದ್ಯಮಾನ ನಡೀತಾ ಇದೆ ಈ ಜಿಲ್ಲೆಯಲ್ಲಿ, ಮತ್ತೊಮ್ಮೆ ನಾವು ಕಾಂಗ್ರೆಸ್ಸನ್ನು ಉಳಿಸಬೇಕು ಅಂದರೆ, ಕಾಂಗ್ರೆಸ್ಸನ್ನು ಬೆಳೆಸಬೇಕು ಅಂದರೆ, ಕಾಂಗ್ರೆಸ್ಸನ್ನು ಸಂಸದರನ್ನಾಗಿ ಮಾಡಿ ಲೋಕಸಭೆಗೆ ಕಳಿಸಿ ರಾಹುಲ್ ಗಾಂಧಿ ಅವರನ್ನ ಪ್ರಧಾನಮಂತ್ರಿ ಮಾಡಬೇಕು ಅಂದರೆ ಈ ಭಾಗದಲ್ಲಿ ಕ್ಯಾಂಡಿಡೇಟನ್ನು ಬದಲಾವಣೆ ಮಾಡೋದು ಅನಿವಾರ್ಯ ಅಂತ ಹೇಳಿ ನಾವು ಹೈಕಮಾಂಡ್ ನಮ್ಮ ವಾದವನ್ನು ಮಂಡಿಸಿದ್ದೇವೆ. ನಾವು HC Mahadevappa ಅವರನ್ನ ಈ ಭಾಗಕ್ಕೆ ಅಭ್ಯರ್ಥಿಯನ್ನಾಗಿ ಮಾಡಿದ್ದೀವಿ. ಒಂದು ವೇಳೆ ಈ ಕೊತ್ತೂರು ಮಂಜುನಾಥ್ ಅಣ್ಣ ಹೊರದು ನ್ಯಾಯಾಲಯದ ಪ್ರಕರಣ ಇದೆ, ಪ್ರಕರಣ ಅಷ್ಟರೊಳಗಡೆ ತಡೆಯಾಜ್ಞೆ ಬಂದರೆ ನಮ್ಮ ಈ ಭಾಗ ಅಭ್ಯರ್ಥಿ ಕೊತ್ತೂರು ಮಂಜುನಾಥ್ ಹಾಕ್ತಾರೆ. ಕೊತ್ತೂರು ಮಂಜುನಾಥ್ ಹೊರತುಪಡಿಸಿದರೆ HD Mahadevappa ಅವರು ಈ ಭಾಗದ ಅಭ್ಯರ್ಥಿ ಆಗಬೇಕು ಅಂತೇಳಿ ನಮ್ಮೆಲ್ಲರ ಬಯಕೆ. ನಮ್ಮ ಮುಂದಿನ ನಡೆ ಏನು ಅಂದರೆ, ನಾವು ಕೊತ್ತೂರು ಮಂಜಣ್ಣವರು, ಶ್ರೀನಿವಾಸ್ ಗೌಡರು, ರಮೇಶ್ ಕುಮಾರು, ಭೀಮನಿಯಪ್ಪ ಅವರು, ಚಿಂತಾಮಣಿ ಸುಧಾಕರ್ ಅವರು, ಮಾಲೂರು ಮಂಜುನಾಥ್ ಗೌಡರು, ಈಗ ನಾವೆಲ್ಲ ಕೂತು ಮಾತಾಡಿ ಮುಂದಿನ ನಾವು ಏನು ಮಾಡಬೇಕು ಅನ್ನೋದನ್ನು ನಾವು ಚುನಾವಣೆ ಟಿಕೆಟು ಘೋಷಣೆ ಅಂತ ನಿರ್ಧಾರ ಮಾಡ್ತೀವಿ. ಸಂಬಂಧವೇ ಇಲ್ಲ ಇದಕ್ಕೂ BJPಗೂ ನಮಗೂ ಯಾವ ಸಂಬಂಧ ಇಲ್ಲ. ನಾವೆಲ್ಲ ಕೂಡ ಕಾಂಗ್ರೆಸ್ನವರು. ಕಾಂಗ್ರೆಸ್ ಅಭ್ಯರ್ಥಿ ಇರ್ತಕ್ಕಂಥ ಒಂದು ಏನು ಇವತ್ತು ವಿರುದ್ಧವಾಗಿದೆ, ಜನ ಆಕ್ರೋಶ ಇದೆ, ಆಕ್ರೋಶ ತಗ್ಗಿಸಬೇಕು ಅಂತ ಮಾಡ್ತಾ ಇದ್ದಾರೆ. BJPಯವ್ರಿಗೂ ನಮಗೂ ಯಾವುದೇ ಸಂಬಂಧ ಇಲ್ಲ, ನಮ್ಮನ್ನ ಯಾರು ಮುಖಂಡರು ಸಂಪರ್ಕ ಮಾಡಿಲ್ಲ, BJPಗೂ ನಮಗೂ ಯಾವುದೇ ಸಂಬಂಧ ಇಲ್ಲ. ಇಲ್ಲ, ಮಲ್ಲಿಕಾರ್ಜುನ ಖರ್ಗೆ ನಮ್ಮೆಲ್ಲರ ಆಸೆ ಇತ್ತು. ಆದರೆ ಮಲ್ಲಿಕಾರ್ಜುನ ಸಾಹೇಬರು ನಾನು ಕಲಬುರಗಿಯಲ್ಲೇ ಸ್ಪರ್ಧೆ ಮಾಡಿ ಹೇಳಿದ್ರಿಂದ ಅವರಲ್ಲೇ ಸ್ಪರ್ಧೆ ಮಾಡ್ತಾರೆ.
ಹಾಕ್ತೀರಾ?
ಪಾರ್ಟಿಯಿಂದ ಸಸ್ಪೆಂಡ್ ಮಾಡ್ತೀವಿ ಸರ್.
ಮಾಡ್ರಿ, ನಮ್ಗೇನ್ ಪಾರ್ಟಿ ಇನ್ನೇನ್ ಬೇರೆ ಪಾರ್ಟಿಗಳಿಲ್ವಾ?
ಅಲ್ಲಲ್ಲ, ಅಣ್ಣ, ಅವ್ನ ಮಂದನೆ ಹೇಳ್ಬಿಟ್ಟಿದೆ, ನಮ್ಗೆ ಹೈಕಮಾಂಡೇ ಇಲ್ಲ ಅಂತ ಹೇಳ್ಬಿಟ್ಟಿದೆ ಮಂದನೆ.
ನಾವೇನ್ ಪಾರ್ಟಿಯಿಂದಾನೆ ಗೆದ್ದುವ ನಾವು?
ಹೌದು, ಅವ್ನ ಮಂದನೆ ಹೇಳ್ಬಿಟ್ಟು
ಯಾರು ಪಾರ್ಟಿ ಇದ್ದೇ ಇರುತ್ತೆ.
ಇಲ್ಲಪ್ಪ, ನನಗಂತೂ ಹೈಕಮಾಂಡ್ ಇಲ್ಲಪ್ಪ. ಅವರು ಇವಾಗ ನನ್ನನ್ನ ಪಾರ್ಟಿನಲ್ಲಿ ಸಸ್ಪೆಂಡ್ ಮಾಡೋದಕ್ಕೆ ಅಂದ್ರೆ ನಾನು ಪಾರ್ಟಿ ಮೆಂಬರ್ಶಿಪ್ ಇಲ್ಲ.
ಪಾರ್ಟಿಯಲ್ಲಿ ಪಾರ್ಟಿ ವಿರುದ್ಧವಾಗಿ ಯಾರು ಕೆಲಸ ಮಾಡಿದ್ರೆ ಆಕ್ಷನ್ ತಗೋತೀವಿ ಅವ್ರ ಮೇಲೆ ಎಲ್ಲ. ಎಸ್ ನೋಡಪ್ಪ, ಯಾರು
ಆದ್ಮೇಲೆ ಹೆಂಗ್ ತಗೊಳಕಾಗುತ್ತೆ ಇವಾಗ ನೀವು ನೀವೇ ಹೇಳಿ, ಇವಾಗ ನೀವು ಒಂದು ಕಾಂಗ್ರೆಸ್ ಅಧ್ಯಕ್ಷ ಆಗಿ ಅದಾದ್ಮೇಲೆ ಹೆಂಗ್ ತಗೊಳಕಾಗುತ್ತೆ?
ಇವಾಗ ಅವ್ರು ತಗೊಂಡ್ರೇನು ಪಾರ್ಟಿಯಿಂದ ತೆಗ್ದಿದೀವಿ ಅಂತ ಹೇಳ್ತಾರಲ್ಲ,
ಹೆಂಗ್ ತಗೊಳಕ
ಏನೋ ಹೆಂಗ ಹೆಂಗ ಅದು ತಗೋಬೇಕಲ್ಲ.
ಪಾರ್ಟಿಯಿಂದ ತೆಗ್ದಿದೀವಿ ಅಂತ ಹೇಳ್ತಾರಲ್ಲ, ಹೇಳ್ಕೊಳ್ರಿ.
ಅಲ್ಲ, ಹೆಂಗ್ ತಗೊಂತೀಯ? ಅವ್ರೀಗ ಕಾಂಗ್ರೆಸ್ ಪಾರ್ಟಿ ಅಲ್ಲಲ್ಲ.
ಇವಾಗ ಸಸ್ಪೆಂಡ್ ಮಾಡಿದೀವಿ ಅಂತ.
ಪಾರ್ಟಿಗೆ ನೋಡಪ್ಪ, ಪಾರ್ಟಿಗೆ ವಿರುದ್ಧವಾಗಿ ಯಾರು ಕೆಲಸ ಮಾಡಿದ್ರು ಅವ್ರ ಮೇಲೆ ಆಕ್ಷನ್ ತಗೊಂತೀವಿ.
ಸಜಿ.
ಪ್ರಸನ್ನ.
ಏ ಬರಪ್ಪ ಇಲ್ಲ ನೀವು ನೀರ್ ಕಾಸು.
News Corner ಗೆ ಸಬ್ಸ್ಕ್ರೈಬ್ ಆಗಲು ಸಬ್ಸ್ಕ್ರೈಬ್ ಹಾಗೂ ಬೆಲ್ ಬಟನ್ ಒತ್ತಿ.